ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಯಾವ ವಂದೇ ಮಾತರಂ ದೇಶದ ಸ್ವಾತಂತ್ರ್ಯದ ಹೋರಾಟದ ಕಿಚ್ಚನ್ನ ಮೂಡಿಸುವಲ್ಲಿ ಪ್ರೇರಣೆಯನ್ನ ನೀಡಿತ್ತು. ರಾಷ್ಟ್ರಗೀತೆ ವಂದೇ ಮಾತರಂ ಮತ್ತೊಮ್ಮೆ ಈ ದೇಶದ ಪ್ರತಿಯೊಬ್ಬ ಸ್ವಾಭಿಮಾನಿ ಭಾರತೀಯನಲ್ಲೂ ಕೂಡ
ಸ್ವಲ್ಪ ಸ್ವಲ್ಪ ಹಿಂದೆ ಒಂದು ಸ್ಟೆಪ್ ಒಂದು
ಈ ರಾಷ್ಟ್ರಗೀತೆಯನ್ನು ನೆನಪು ಮಾಡ್ಕೋಬೇಕು. ಯಾವ ವಂದೇ ಮಾತರಂ ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಿತ್ತು, ಆ ವಂದೇ ಮಾತರಂ ಮೋದಿಜಿಯವರ ಕನಸಿನಂತೆ ಏನು ಭಾರತ ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ಒಂದು ಅಭಿವೃದ್ಧಿ ರಾಷ್ಟ್ರವಾಗಿ ಪರಿವರ್ತನೆ ಆಗಬೇಕು, ಶಕ್ತಿಶಾಲಿ ಸಮೃದ್ಧಿಶಾಲಿ ಭಾರತ ಆಗಿ ಹೊರಹೊಮ್ಮಬೇಕು.
ಸಂಜಯ್ ಸುಮ್ಮನೆ
ಆ ನಿಟ್ಟಿನಲ್ಲಿ ವಂದೇ ಮಾತರಂ ನಮ್ಮೆಲ್ಲರಿಗೂ ಕೂಡ ಪ್ರೇರಣೆ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಅರ್ಥಪೂರ್ಣವಾಗಿ ವಂದೇ ಮಾತರಂ ನೂರ ಐವತ್ತು ವರ್ಷಗಳು ಪೂರೈಸಿರ್ತಕ್ಕಂಥ ಶುಭಗಳಿಗೆಯಲ್ಲಿ ದೇಶಾದ್ಯಂತ ಬಹಳ ಅರ್ಥಪೂರ್ಣವಾಗಿ ಸಂಭ್ರಮಾಚರಣೆಯಿಂದ ಸಂಭ್ರಮಾಚರಣೆ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಜಗನ್ನಾಥ ಭವನ ನಮ್ಮೆಲ್ಲ ಪಕ್ಷದ ಹಿರಿಯರ ನೇತೃತ್ವದಲ್ಲಿ, ತಾಯಂದಿರ ನೇತೃತ್ವದಲ್ಲಿ ಬಹಳ ಅರ್ಥಪೂರ್ಣ ನಾವೆಲ್ಲರೂ ಕೂಡ ಇವತ್ತು ಆಚರಿಸಿದ್ದೇವೆ.
ಒಂದು ಸ್ಟೆಪ್ ಹಿಂದೆ ಬಾ.